ಬೆಪ್ಪಾಗಿ ನಿಂದೆ. ಕೈ ಹಿಡಿಯುವ ಮನುಜ ಕೈ ತೊರೆಯುವುದು ಸಹಜ, ಭಗವಂತ ಕೈ ಹಿಡಿಯ ಆನಂದ ಕಣಜ. ಬಯಸದೆಯ ಬಳಿ ಬಂದು ತುಂಬುವುದು ಕೇಳು, ಅವನ ಆರ್ತತೆಯಿಂದ ಧ್ಯಾನಿಸುತ್ತ ಬಾಳು. ಇದು ನನ್ನ ಕವನ. ಕೇಳಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದ ಸರ್. ಶ್ರೀಮತಿ ಲಲಿತಾ ಅರಳಿ ಮೇಡಮ್ ಅವರು ವೇದಿಕೆಗೆ ಬರಬೇಕು.
ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು ಮತ್ತು ಗೀತಾ ಮೇಡಮ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಾನು ಇವಾಗ ಒಂದು ಹದಿನೈದು ದಿವಸದಿಂದ ಭೂತಾನಕ್ಕೆ ಹೋಗಿದ್ದೆ. ಅದ್ರ ಮೇಲೆ ಬರೆದಂತ ಕವನ ಭೂತಾನ್ ನೋಡಿದವ್ರಿಗೆ ಇದು ಅರ್ಥ ಆಗುತ್ತೆ. ನಮ್ಮ ಕಥಾ ಬಿಂದು ಬಳಗದಿಂದ ಹೋಗಿದ್ದು. ಕವನದ ಶೀರ್ಷಿಕೆ ಸ್ವರ್ಗದ ಸಿರಿ ಭೂತಾನ್. ಕವನದ ಶೀರ್ಷಿಕೆ ಸ್ವರ್ಗದ ಸಿರಿ ಭೂತಾನ್. ಕಥಾಬಿಂದು ಬಳಗದಿಂದ ಭೂತಾನಿಗೆ ಬಂದೆವು. ಕಥಾಬಿಂದು ಬಳಗದಿಂದ ಭೂತಾನಿಗೆ ಬಂದೆವು. ಮೊದಲಾಯಿತು ಪುರಿ ಜಗನ್ನಾಥನ ದರ್ಶನವು. ಮೊದಲಾಯಿತು ಪುರಿ ಜಗನ್ನಾಥನ ದರ್ಶನವು. ಡಾರ್ಜಿಲಿಂಗ್ ಹಸಿರು ಸಿರಿ ಹೊತ್ತ ಸೌಂದರ್ಯವು. ಡಾರ್ಜಿಲಿಂಗ್ ಹಸಿರು ಸಿರಿ ಹೊತ್ತ ಸೌಂದರ್ಯವು. ಕವಿಗಳ ಕಣ್ಮಣೆಗಳಿಗಾಯಿತು ಅತ್ಯಾನಂದವು. ಕವಿಗಳ ಕಣ್ಮಣಗಳಿಗಾಯಿತು ಅತ್ಯಾನಂದವು. ಕಂಡೆವು ಡಾರ್ಜಿಲಿಂಗ್ನಲ್ಲಿ ಕಾಂಚನ ಜುಂಗಾವ. ಕಂಡೆವು ಡಾರ್ಜಿಲಿಂಗ್ನಲ್ಲಿ ಕಾಂಚನ ಜುಂಗಾವ. ಮುಂಜಾವಿನ ಸೂರ್ಯಕಿರಣಗಳ ಆಲಿಂಗನವ. ಮುಂಜಾವಿನ ಸೂರ್ಯಕಿರಣಗಳ ಆಲಿಂಗನವ. ಟೈಗರ್ ಹಿಲ್ನಲ್ಲಿ ಸುಪ್ರಭಾತದ ಸ್ವರ್ಣ ಸಿಂಚನವ. ಟೈಗರ್ ಹಿಲ್ನಲ್ಲಿ ಸುಪ್ರಭಾತದ ಸ್ವರ್ಣ ಸಿಂಚನವ. ಚಳಿಯನ್ನು ಲೆಕ್ಕಿಸದೆ ನಿಂತ ಜನ ಸಮೂಹವ. ಚಳಿಯನ್ನು ಲೆಕ್ಕಿಸದೆ ನಿಂತ ಜನ ಸಮೂಹವ. ಧ್ಯಾನದಿ ತಲ್ಲೀನನು ಬುದ್ಧ ಪೀಸ್ ಪಗೋಡಾದಲ್ಲಿ. ಧ್ಯಾನದಲ್ಲಿ ತಲ್ಲೀನನು ಬುದ್ಧ ಪೀಸ್ ಪಗೋಡಾದಲ್ಲಿ. ಚಂದವೋ ಚಂದ ಜಲಪಾತ ರಾಕ್ ಗಾರ್ಡನಿನಲ್ಲಿ. ಚಂದವೋ ಚಂದ ಜಲಪಾತ ರಾಕ್ ಗಾರ್ಡನಿನಲ್ಲಿ. ನಾವಾದೆವು ಡಾರ್ಜಿಲಿಂಗಿನ ಸುರಸುಂದರಿಯರು. ನಾವಾದೆವು ಡಾರ್ಜಿಲಿಂಗಿನ ಸುರಸುಂದರಿಯರು. ವಿಧ ವಿಧ ಉಡುಪುಗಳ ಧರಿಸುತ್ತ ಗೆಳತಿಯರು. ವಿಧ ವಿಧ ಉಡುಪುಗಳ ಧರಿಸುತ್ತ ಗೆಳತಿಯರು. ಸ್ವರ್ಗವೇ ಆಗಿದೆ ಸಿದ್ಧಾರ್ಥನ ಭೂತಾನವು. ಸ್ವರ್ಗವೇ ಆಗಿದೆ ಸಿದ್ಧಾರ್ಥನ ಭೂತಾನವು. ಎಲ್ಲೆಲ್ಲೂ ಬುದ್ಧ ಬುದ್ಧ ದೇವನಿರುವ ಗೂರ್ಖಾಗಳ ಬೀಡು. ಎಲ್ಲೆಲ್ಲೂ ಬುದ್ಧ ದೇವನಿರುವ ಗೂರ್ಖಾಗಳ ಬೀಡು. ರಾಜನ ಆಳ್ವಿಕೆಯಲ್ಲಿ ಸಮೃದ್ಧಿ ಶಾಂತಿಯ ಕಡಲು. ರಾಜನ ಆಳ್ವಿಕೆಯಲ್ಲಿ ಸಮೃದ್ಧಿ ಶಾಂತಿಯ ಕಡಲು. ಶಿಸ್ತು ಸ್ವಚ್ಛತೆ ನಿಷ್ಠಿಗರ ಪರ್ವತಗಳ ಮಡಿಲು. ಶಿಸ್ತು ಸ್ವಚ್ಛತೆ ನಿಷ್ಠಿಗರ ಪರ್ವತಗಳ ಮಡಿಲು. ಥಿಂಪುವಿನಲ್ಲಿ ಬೃಹದಾಕಾರದ ಬುದ್ಧನ ಮಂದಿರ, ಥಿಂಪುವಿನಲ್ಲಿ ಬೃಹದಾಕಾರ ಬುದ್ಧನ ಮಂದಿರ, ಡೋಚುಲಾದ ನೂರಾರು ಗೋಪುರಗಳ ಆಗರ, ಡೋಚುಲಾದ ನೂರಾರು ಗೋಪುರಗಳ ಆಗರ, ಪಾರುವಿನಲ್ಲಿ ತಿರುಗುವ ಗಂಟೆಗಳ ನಿನಾದ ಚಂದ, ಪಾರುವಿನಲ್ಲಿ ತಿರುಗುವ ಗಂಟೆಗಳ ನಿನಾದ ಚಂದ, ಟೈಗರ್ ನೀ ಕಾಣುತ್ತ ಮನಕಾಯಿತು ಆನಂದ, ಟೈಗರ್ ನೀ ಕಾಣುತ್ತ ಮನಕಾಯಿತು ಆನಂದ. ಈ ಒಂದು ವೇದಿಕೆಯಲ್ಲಿ ನಾನು ಕಥಾಗುಚ್ಛದ ಒಂದು ಒಬ್ಬ ಮೆಂಬರ್. ನಾನು ಲತಾ ಅವರು ನನಗೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಲತಾ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದ ಮೇಡಮ್. ಶ್ರೀಮತಿ ಇಂದುಮಣಿ ಆಚಾರ್.
ಎಲ್ಲರಿಗೂ ನಮಸ್ಕಾರ. ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನನ್ನ ಕವನದ ಶೀರ್ಷಿಕೆ ಬಂದು ಹೋಗುವ ನಡುವೆ. ಕೇಳಿಸ್ತಾ ಇದೆಯಾ? ಈ ಲೋಕ ಹುಟ್ಟು ಸಾವುಗಳ ತವರು, ಸೂತಕದ ಛಾಯೆಯ ಹೊದ್ದ ಸೂರು. ಈ ಲೋಕ ಹುಟ್ಟು ಸಾವುಗಳ ತವರು, ಸೂತಕದ ಛಾಯೆಯ ಹೊದ್ದ ಸೂರು. ಬಂದು ಹೋಗಲೇಬೇಕೆನ್ನುವ ಕರಾರು, ತಪ್ಪಿಸಲಾಗದು ತಡೆದರು ಯಾರು. ಜನನ ಮರಣಗಳ ನಡುವಿನ ಪಯಣ, ಲೆಕ್ಕವಿಟ್ಟು ನಡೆದರೂ ಬಲು ಕಠಿಣ. ಸ್ಥಿತ ಪ್ರಜ್ಞೆಯಲ್ಲಿ ನಿಯಮಗಳ ಪಠಣ ಮಾಡುತ್ತಾ ನಡೆಯುವವನೇ ಜಾಣ. ಬದುಕಿನ ಸಮಯದಿ ಅರಿತುಕೋ ನಿಜವ, ನಾನು ಎಂದರೆ ಪಡೆಯುವೆ ಸಜವ. ಬದುಕಿನ ಸಮಯದಿ ಅರಿತುಕೋ ನಿಜವ, ನಾನು ಎಂದರೆ ಪಡೆಯುವೆ ಸಜವ. ನಮಿಸುತ್ತ ಕ್ಷಮಿಸುತ್ತ ಗಳಿಸುಕೋ ಎಲ್ಲವ, ನಮಿಸುತ್ತ ಕ್ಷಮಿಸುತ್ತ ಗಳಿಸುಕೋ ಎಲ್ಲವ, ಸಾರ್ಥಕಗೊಳಿಸುಕೋ ಮಾನವ ಜನ್ಮವ. ಒಳ ಜಗಳದಿ ಇಲ್ಲವೋ ಯಾವ ಸುಖವು, ಒಳ ಜಗಳದಿ ಇಲ್ಲವೋ ಯಾವ ಸುಖವು, ದ್ವೇಷ ಅಸೂಹೆಯಿಂದಲೇ ದುಃಖವು. ಸ್ನೇಹದಿ ಬೆರೆತರೆ ಮನಸ್ಸಿಗೂ ಹರುಷವು, ಸ್ನೇಹದಿ ಬೆರೆತರೆ ಮನಸ್ಸಿಗೂ ಹರುಷವು, ಕೊಂಡು ಹೋಗುವುದು ಏನಿದೆ ಎಲ್ಲವೂ ಶೂನ್ಯವು. ಅವಕಾಶಕ್ಕೆ ಧನ್ಯವಾದಗಳು.
ಧನ್ಯವಾದ ಮೇಡಮ್. ಶ್ರೀಮತಿ ಸರಸ್ವತಿ. ಕವನ ವಾಚನ ಮಾಡುವಂತವರು ಶ್ರೀಮತಿ ಸರಸ್ವತಿ.
ಎಲ್ರಿಗೂ ನಮಸ್ಕಾರ. ಕವನ
ಶೀರ್ಷಿಕೆ ಅಲೆಮಾರಿ ಜೀವನ. ಬದುಕು ಅಲೆಮಾರಿಯಾಗಿ ಹೊರಟಿದೆ ಮೆರವಣಿಗೆ, ಕೇರಿಯಿಂದ ಕೇರಿಗೆ, ಊರಿಂದ ಊರಿಗೆ. ಆಶ್ರಯ ಕೊಟ್ಟ ಗೂಡುಗಳು ಆಗಾಗ ಬಿಡಲೇಬೇಕು ಬೀಡು ನಾವುಗಳು. ಗಂಟು ಮೂಟೆ ಕಟ್ಟಿಸಿ ಬೆನ್ನಟ್ಟಿ ಓಡಿಸುವ ಸಮಯಗಳು ಈ ದೇಹಕ್ಕೂ ಮಗುವಿನಿಂದ ಮುಪ್ಪಿಗೆ ಮತ್ತದೇ ಪಾಡು ಕೊನೆಗೆ. ಎಲ್ಲೂ ನಿಲ್ಲದ ಪಯಣ ಕಾಡಿಗೆ. ಓಡು ನೀ ತಿರುಗಿ ನೋಡದೆ ಮತ್ತೆ ಮರಳಿ ಮಣ್ಣಿಗೆ. ಬಿದ್ದರು ಎದ್ದರು ಗೆದ್ದರು ಸೋತರು ಓಡಲೇಬೇಕು ನಾವು ನಮ್ಮೂರಿಗೆ. ಧನ್ಯವಾದಗಳು.
ಧನ್ಯವಾದ ಮೇಡಮ್. ಶ್ರೀಮತಿ ಶೈನಾ ಶ್ರೀನಿವಾಸ್ ಶೆಟ್ಟಿ. ಶ್ರೀಮತಿ ಶೈನಾ ಶ್ರೀನಿವಾಸ್ ಶೆಟ್ಟಿ ಅವರು ವೇದಿಕೆಗೆ ಬರಬೇಕಾಗಿ ವಿನಂತಿ. ಮುಂದೆ ಕವನ ವಾಚನ ಮಾಡುವಂತ ಸದಸ್ಯರು ಉಷಾ ಭಾರದ್ವಾಜ್.
ಕವನದ ಶೀರ್ಷಿಕೆ ದಿವ್ಯ ಪಥ. ನಾ ಹಚ್ಚಬೇಕು ಹಣತೆ ಹಂಚಲು ಮಮತೆ. ನಾ ಹಚ್ಚುವ ಹಣತೆ ನನ್ನ ಮನದೊಳಗಿನ ಇಂಗಿತವೆಲ್ಲವ ಎಣ್ಣೆಯಾಗಿಸಿ ಮನದ ನೋವಿಗೆ ಬತ್ತಿಯಾಗಿ ಬತ್ತಿ ಹೋಗದ ಆಸೆಗಳೆಲ್ಲವ ಪ್ರಜ್ವಲಿಸುವಂತೆ ನಾ ಹಚ್ಚಬೇಕು ಹಣತೆ ಹಂಚಲು ಮಮತೆ. ದೀಪ ಬೆಳಗುವ ಖುಷಿಯಲ್ಲಿ ಮನೆಯೆಲ್ಲವ ಗುಡಿಸಿ ಸಾರಿಸಿ ಹಣತೆ ಶುಚಿಗೊಳಿಸಿ ಇಟ್ಟಿದ್ದೇನೆ. ಮೈ ಮನದ ಶುಭ್ರತೆಯಲ್ಲಿ ತಿಳಿದಂತೆ ರಂಗೋಲಿಯ ಗೀಚಿದ್ದೇನೆ. ಅಲ್ಲಲ್ಲಿ ಹೂವಿನ ಪಕಳೆಗಳ ಇರಿಸಿ ಕಣ್ತುಂಬಿಕೊಂಡಿದ್ದೇನೆ. ನಾ ಹಚ್ಚಬೇಕು ಹಣತೆ ಹಂಚಲು ಮಮತೆ. ನಾ ಹಚ್ಚುವ ಹಣತೆ ಬೀರುವ ಬೆಳಕಲಿ ನಾ ನೋಡಬೇಕಿದೆ ನಾಳೆಯ ದಾರಿಯ. ಹುಟ್ಟು ಸಾವಿಗೂ ಸಂತಸ ದುಃಖಕ್ಕೂ ಹಣತೆ ಹಚ್ಚೇ ಹಚ್ಚುತ್ತೇವೆ. ಹಚ್ಚಿದ ಹಣತೆಯಲ್ಲಿ ಹಳೆಯ ದುಃಖ ಮಾಸಿ ಹೊಸ ಚೈತನ್ಯ ಮೂಡಿ ಬರಲೆಂದು ನಾ ಹಚ್ಚಬೇಕು ಹಣತೆ ಹಂಚಲು ಮಮತೆ. ಹಣತೆಯ ಬೆಳಕಲ್ಲಿ ನಾನೆಂಬ ಅಹಂ ಅಳಿದು ನಾವೆಂಬ ಭಾವ ಮೂಡಿ ಬರಲಿ. ನಾ ಹಚ್ಚಿದ ಹಣತೆ ಜಗಕ್ಕೆ ಬೆಳಕು ನೀಡುತ್ತಿದೆ ಎಂಬ ಅಹಂ ಇಲ್ಲ ನನಗೆ. ಅದು ಬೀರುವ ಬೆಳಕಲ್ಲಿ ನಮ್ಮ ಮೈ ಮನ ಪ್ರಫುಲ್ಲಗೊಳ್ಳಲೆಂಬುದೇ ನನ್ನ ಆಶಯ. ನಾ ಹಚ್ಚಬೇಕು ಹಣತೆ ಹಂಚಲು ಮಮತೆ. ನಾ ಹಚ್ಚಿದ ಹಣತೆ ನೋವ ಮರೆಸಿ ನಗುವ ತರಲಿ. ನಾಳಿನ ಬದುಕಿಗೆ ನವ ಚೈತನ್ಯ ಮೂಡಿ ಬರಲಿ. ಹಣತೆಯ ಜ್ವಾಲೆ ಬೆಚ್ಚಗಿನ ಅನುಭೂತಿ ನೀಡಲಿ. ಹಚ್ಚಿದ ಹಣತೆ ಹೊಸ ಬದುಕಿಗೆ ದಾರಿ ದೀಪವಾಗಲಿ. ನಾ ಹಚ್ಚಬೇಕು ಹಣತೆ, ನಾ ಹಚ್ಚಬೇಕು ಹಣತೆ ಹಂಚಲು ಮಮತೆ. ಧನ್ಯವಾದಗಳು.
ಧನ್ಯವಾದ ಶೈನಾ ಮೇಡಮ್. ಮುಂದೆ ಕವನ ವಾಚನ ಮಾಡಿದ್ದಾರೆ ಉಷಾ ಭಾರದ್ವಾಜ್.
ಎಲ್ಲರಿಗೂ ನಮಸ್ಕಾರ. ಬರಿದಾಗು ಶೀರ್ಷಿಕೆ ಭೂಮಿ. ಬರಿದಾಗುತ್ತಿದೆ ನನ್ನ ಒಡಲು, ಬಗೆ ಬಗೆದು ಮಡಿಲು. ಬವಣೆ ತಾಳದೆ ನಾ ಗುಡುಗಲು, ಬದುಕೆಲ್ಲಿದೆ ಎಲ್ಲ ಬಟಾ ಬಯಲು. ಭೂರಮೆ ವಸುಂಧರೆ ಹಲವು ನಾಮಗಳು, ಭೂಗತವಾಗಬಹುದು ಎಲ್ಲ ಚರಾಚರಗಳು. ಭೂತಾಕಾರವಾಗಿ ಬೆಳೆಯುತ್ತಿವೆ ಸಮಸ್ಯೆಗಳು, ಭೂ ವಿನಾಶಕ್ಕೆ ಇಂಥವೇ ಹಲವು ಕಾರಣಗಳು. ನಾ ಬಯಸಿದ್ದಲ್ಲ ಇದು, ತೋರಿ ವಿವೇಚನೆ. ನಾಗರಿಕರಾದ ನೀವು ಆಗಬೇಡಿ ಪ್ರಚೋದನೆ. ನಾನು ನನ್ನದೆಂಬ ಅಹಂಕಾರದ ಸಂವೇದನೆ, ನಾಳೆಯ ಬಗೆಗಿನ ಆತ್ಮ ವಿವೇಚನೆ ಆಗಲಿ ಚಿಂತನೆ. ಧನ್ಯವಾದಗಳು.
ಧನ್ಯವಾದ ಉಷಾ ಮೇಡಮ್. ಶ್ರೀಮತಿ ನಾಗರಾಜ್ ಜಿ ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತೀನಿ. ಸಾರಿ, ಶ್ರೀ ನಾಗರಾಜ್ ಸರ್ ಅವರು ವೇದಿಕೆಗೆ ಬರಬೇಕಾಗಿ ವಿನಂತಿ.
ಹಾ, ಒಂದು ಸಣ್ಣ ವಿಷಯ ತಿಳಿಸ್ಬೇಕಾಗಿದೆ. ಏನಂದ್ರೆ, ಆ, ಕವನ ಬರೀತಿರ್ಲಿಲ್ಲ, ಕವನ ಬರೆಯ ತುಂಬಾ ಆಸೆ ಇತ್ತು. ನಲವತ್ತು ವರ್ಷಗಳಿಂದ ತುಷಾರ ಮಯೂರ ತಗೊಂತಿದ್ದೆ, ಅದಕ್ಕೊಂದು ಕವನ ಬರ್ದಾಕ್ಬೇಕು ಅಂತ. ಕವನ ಬರೆಯಲಿಕ್ಕೆ ಸಾಧ್ಯ ಆಗ್ಲೇ ಇಲ್ಲ. ಸಾಧ್ಯ ಆಗಿದ್ದು ಇದೇ ಕನ್ನಡ ಕಥಾಗುಚ್ಛದ ಗುಂಪಿನಲ್ಲಿ ಚಿತ್ರಕ್ಕೊಂದು ಕವನ ಕೊಟ್ಟಿದ್ರು, ಅದು ಮೊದಲು ಬಾರಿಗೆ ಬರ್ದೆ. ಆ ನಂತರ ಸಾಕಷ್ಟು ಕವನ ಬರ್ತೀನಿ. ಆದ್ರೆ ನನ್ನ ಕವನಗಳು ಆ, ಪ್ರಾಸ ಆ ಥರ ಎಲ್ಲ ಒಂಥರ ಗದ್ಯ ಕವನಗಳಿದ್ದಂಗೆ. ಈಗ ಕವನ ವಾಚನ ಮಾಡುವಂತ ಕವನದ ಶೀರ್ಷಿಕೆ ವಿಶ್ರಾಂತಿ ಅಂತ. ಒಂದು ಕುರಿಮರಿ ಅಂದ್ರೆ ಆಡಿನ ಮರಿ, ಒಂದು ವಾಹನಗಳು ಸಾಲಿಗೆ ನಿಲ್ಸಿರೋ ಅಂತ ಸ್ಕೂಟರು ಬೈಕ್ ಇದ್ರ ಮೇಲ್ಗಡೆ ಒಂದು ಆಡಿನ ಮರಿ ಮಲಗಿದೆ, ವಿಶ್ರಾಂತಿ ತಗೊಂತಾ ಇದೆ. ಆ ಒಂದು ಚಿತ್ರ ನೋಡಿ ಬರ್ದಿರೋಂಥ ಕವನ. ನಿಮ್ಮದೇ ಮಾತು ನೆನಪಿಸಿಕೊಂಡು ನಗು ಬರುತ್ತಿದೆ ನನಗೆ, ಆಡು ಮುಟ್ಟದ ಸೊಪ್ಪಿಲ್ಲ ಎಂಬ ನುಡಿ ಕೇಳಿ. ನಿಮ್ಮದೇ ಮಾತು ನೆನಪಿಸಿಕೊಂಡು ನಗು ಬರುತ್ತಿದೆ ನನಗೆ, ಆಡು ಮುಟ್ಟದ ಸೊಪ್ಪಿಲ್ಲ ಎಂಬ ನುಡಿ ಕೇಳಿ. ನಿಜವಿತ್ತು ಒಂದಾನೊಂದು ಕಾಲದಲ್ಲಿ ಎಲ್ಲರ ಮನೆಯ ಮುಂದೆ ಬೇಲಿ ಇತ್ತು, ವಿಶಾಲ ಜಾಗವು ಅಲ್ಲಲ್ಲಿ ಇತ್ತು. ನಿಜವಿತ್ತು ಒಂದಾನೊಂದು ಕಾಲದಲ್ಲಿ ಎಲ್ಲರ ಮನೆಯ ಮುಂದೆ ಬೇಲಿ ಇತ್ತು, ವಿಶಾಲ ಜಾಗವು ಅಲ್ಲಲ್ಲಿ ಇತ್ತು.
ಮಳೆ ಬೆಳೆ ಸಮನಾಗಿತ್ತು, ಋತುಗಳಲ್ಲಿ ಅನ್ಯೋನ್ಯತೆ ಇತ್ತು, ಪರಿಸರದಲ್ಲಿ ಸಮಾನತೆ ಇತ್ತು. ಹೌದು, ಮಳೆ ಬೆಳೆ ಸಮನಾಗಿತ್ತು, ಋತುಗಳಲ್ಲಿ ಅನ್ಯೋನ್ಯತೆ ಇತ್ತು, ಪರಿಸರದಲ್ಲಿ ಸಮಾನತೆ ಇತ್ತು. ಆಸೆ ಮೀರಿ, ಆಸೆ ಮಿತಿ ಮೀರಿ ದುರಾಸೆ ಕೈ ಹಿಡಿದು ಮನುಷ್ಯನಿಗಿಂತ ಭೂಮಿಗೆ ಬೆಲೆ ಹೆಚ್ಚಾಗಿ, ವಿಶಾಲ ಬಯಲು ಮಾಯವಾಗಿ, ಪರಿಸರ ಸ್ನೇಹಿ ಎತ್ತಿನ ಬಂಡಿ ಮೂಲೆ ಸೇರಿ ಕಟ್ಟಡ ವಾಹನಗಳು ಎಲ್ಲೆಡೆ ಮೇಳೈಸಿತು. ನಮ್ಮ ಬದುಕು ದುಸ್ತರವಾಗುತ್ತಾ ಬಂತು. ಮೇವಿಗಾಗಿ ನಮ್ಮ ಅಲೆದಾಟ ವ್ಯರ್ಥವಾಯಿತು. ಕುರುಚಲು ಗಿಡಗಂಟೆ, ಬೇಲಿ, ಜಾಲಿ ಮಾಯವಾಯಿತು. ಸಾಕುವವರೆಗೂ ನಮ್ಮ ಬಗ್ಗೆ ತಾತ್ಸಾರ, ಎಲ್ಲಿ ವಂಚುತ್ತಾರೆ ನಿತ್ಯ ಆಹಾರ, ಹೀಗೆ ದಿನದೂಡುವುದು ನಮ್ಮ ಸಂಚಾರ. ಆಹಾರ ಹುಡುಕುತ್ತಾ ಬಂದೆ ನಗರದತ್ತ, ಕಣ್ಣು ಹಾಯಿಸಿದ ಕಡೆಯಲ್ಲೆಲ್ಲ ಕಸದ ರಾಶಿ, ಕಾಂಕ್ರೀಟ್ ಕಟ್ಟಡ. ಹೊಟ್ಟೆ ಹಸಿದು ಕಾಲು ಸೋತಾಗ ರಸ್ತೆ ತುಂಬ ವಾಹನಗಳದ್ದೇ ಸಂಚಾರ. ದಣಿದ ವಾಹನಗಳ ಒಂದು ಕಡೆ ನಿಂತಿದ್ದನ್ನು ಕಂಡು ನಾನು ಹೀಗೆ ಸ್ವಲ್ಪ ಹೊತ್ತು ವಿಶ್ರಮಿಸುತ್ತಿದ್ದೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು.
ಧನ್ಯವಾದ ನಾಗರಾಜ್ ಸರ್. ಮುಂದೆ ಕವನ ವಾಚನ ಮಾಡಲಿದ್ದಾರೆ ಮಂಗಳ ಗೌರಮ್ಮ, ಶ್ರೀಮತಿ ಮಂಗಳ ಗೌರಮ್ಮ ಅವರ ವೇದಿಕೆಗೆ ಬರಬೇಕಾಗಿ. ನಂತರ ವೀಣಾ ಕುಲಕರ್ಣಿ, ನಾಗಶ್ರೀ ಪ್ರಸಾದ್ ಅವರು ಕೂಡ ರೆಡಿಯಾಗಿರ್ಬೇಕು ಅಂತ ವಿನಂತಿ.
ಎಲ್ಲರಿಗೂ ನಮಸ್ಕಾರ. ಕವನದ ಶೀರ್ಷಿಕೆ ನನ್ನಪ್ಪನಿರಬೇಕಿತ್ತು. ಕೇಳಿಸ್ತಿದೆ ಅಲ್ವಾ? ನನ್ನಪ್ಪನಿರಬೇಕಿತ್ತು ನಾನಿರುವವರೆಗೂ, ನನ್ನ ಮನದ ಮಾತಿಗೆ ಕಿವಿಯಾಗಲಾದರು. ನನ್ನೆಲ್ಲ ಮಾತುಗಳ ಅಪ್ಪ ಕೇಳಬೇಕಿತ್ತು, ಮಧ್ಯೆ ಮಾತನಾಡದೆ ಸುಮ್ಮನೆ ಕಿವಿಯಾಗಬೇಕಿತ್ತು. ತನ್ನ ಅಕ್ಕರೆಯ ಮಾತಿಂದ ಸಮಾಧಾನಿಸಬೇಕಿತ್ತು, ಮಾತನಾಡಿ ನಾ ಬಸವಳಿದು ಸುಮ್ಮನಾದಾಗ. ನನ್ನ ಸಂತೋಷಕ್ಕೆ ಅಪ್ಪ ತನ್ನ ಬಾಯಗಲಿಸಬೇಕಿತ್ತು, ನನ್ನಪ್ಪನಿರಬೇಕಿತ್ತು ನಾನಿರುವವರೆಗೂ. ನನ್ನ ಮನದ ಎಲ್ಲ ಭಾವಗಳ ಕೇಳಿಸಿಕೊಳ್ಳಲು ಕೇಳುವ ತನಕ ಸುಮ್ಮನಿರುವ ಅಪ್ಪ ಇರಬೇಕಿತ್ತು. ಕೇಳಾದ ಮೇಲೆ ತಪ್ಪಾದಲ್ಲಿ ಗದರಿ ತಿದ್ದಿ ಹೇಳಲು ನನ್ನಪ್ಪನಿರಬೇಕಿತ್ತು ನಾನಿರುವವರೆಗೂ. ಏನೊಂದು ಹೇಳುವ ಮೊದಲೇ ನಗುವ ನನ್ನ ಮುಖವ ನೋಡಲು ಅಪ್ಪ ಇರಬೇಕಿತ್ತು. ನನ್ನ ನಗುವ ನೋಡಿ ತಾನೂ ನಗದಾರಂಭಿಸುವ ನನ್ನಪ್ಪನಿರಬೇಕಿತ್ತು ನಾನಿರುವವರೆಗೂ. ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್. ಮುಂದೆ ವೀಣಾ ಕುಲಕರ್ಣಿ, ಶ್ರೀಮತಿ ವೀಣಾ ಕುಲಕರ್ಣಿ ಮೇಡಮ್ ಅವರು ವೇದಿಕೆಗೆ ಬರಬೇಕು.
ಎಲ್ಲರಿಗೂ ನಮಸ್ಕಾರ. ನನ್ನ ಕವನದ ಶೀರ್ಷಿಕೆ ಅವ್ವ. ಹುಟ್ಟು ಸಾವಿನ ಮಧ್ಯೆ ಇರುವ ಬದುಕೆಂಬ ಚಿತ್ರಕ್ಕೆ, ಹುಟ್ಟು ಸಾವಿನ ಮಧ್ಯೆ ಇರುವ ಬದುಕೆಂಬ ಚಿತ್ರಕ್ಕೆ ಇತಿಮಿತಿಯ ಚೌಕಟ್ಟಿನೊಳಗೆ ಕನಸಿನ ಬೀಜ ಬಿತ್ತಿ ಭಾವನೆಗಳಿಗೆ ಬಣ್ಣ ತುಂಬಿ ಚಿಟ್ಟೆಗಳಂತೆ ಹಾರುವ ಮನಸ್ಸಿಗೆ ಅಧೋಕ್ಷಜದಿಂದ ಕಾಣಿಕೆಯಾಗಿ ಬಂದ ಅಪರೂಪದ ಅಕ್ಷಜವೇ ಅವ್ವ. ಗೊರತೆಯ ನೀರಿನಂತೆ ಎಂದಿಗೂ ಕೊರತೆಯಾಗದ ನಿನ್ನಯ ಪ್ರೀತಿ ನನಗೆ ಅಗಮ್ಯವಾಗದೇ ಹೋಯಿತು. ಅವ್ವನಿಗೇನೂ ತಿಳಿಯುವುದಿಲ್ಲ, ಅವ್ವನಿಗೇನೂ ತಿಳಿಯುವುದಿಲ್ಲ. ಎಣ್ಣೆಯ ನುಡಿ ಮಾರ್ದನಿಸಿ ನಂದನೆಯ ರೂಪದಲ್ಲಿ ಪಡಿನೆಳಲಾದಾಗ ಇಷ್ಟವಾಗುವ ಅವ್ವನ ಪಟ್ಟ ಬಲು ಕಷ್ಟವೆಂದರಿತನು. ನನ್ನಯ ಮನಸ್ಸಿನ ಭಾವಜ್ಞೆಯಾದ ನನ್ನಯ ಮನಸ್ಸಿನ ಭಾವಜ್ಞೆಯಾದ ನಿನ್ನೆಲ್ಲ ಭಾವನೆಗಳನ್ನು ಅರಿಯದೇ ನಾ ಹೋದೆ. ಜರಡಾದ ಮನೋದೇಹಕ್ಕೆ ಜರಡಾದ ಮನೋದೇಹಕ್ಕೆ ನೀ ತೋರಿದ ಅಪರಿಮೇಯ ಪ್ರೀತಿಯೊಂದೇ ನನಗೆ ಸಾತತ್ಯವಾಗಿದೆ. ನಿನ್ನ ಅನಿರೀಕ್ಷಿತ ಅಗಲಿಕೆಯಿಂದ ವೇದಿಸುತ್ತಿದೆ ಮನಸ್ಸು, ನಿನ್ನ ಅನಿರೀಕ್ಷಿತ ಅಗಲಿಕೆಯಿಂದ ವೇದಿಸುತ್ತಿದೆ ಮನಸ್ಸು. ಅದರಂಭಿಸಲು ಮತ್ತೊಮ್ಮೆ ಬರುವೆಯ ನನಗಾಗಿ ನನ್ನ ಅವ್ವನಾಗಿ, ಅದರಂಭಿಸಲು ಮತ್ತೊಮ್ಮೆ ಬರುವೆಯ ನನಗಾಗಿ ನನ್ನ ಅವ್ವನಾಗಿ. ಧನ್ಯವಾದಗಳು.
ಧನ್ಯವಾದ ಮೇಡಮ್. ನಾಗಶ್ರೀ ಮೇಡಮ್, ಶ್ರೀಮತಿ ನಾಗಶ್ರೀ ಪ್ರಸಾದ್ ಅವರು ವೇದಿಕೆಗೆ ಬರಬೇಕಾಗಿ ವಿನಂತಿ.
ಆ, ಎಲ್ಲರಿಗೂ ನಮಸ್ಕಾರಗಳು. ಇವತ್ತ ಅವಕಾಶ ಕೊಟ್ಟಂತಹ ಶ್ರೀಮತಿ ಗೋಪಾಲದ ಶ್ರೀಪಾದ ಗೀತಾ ವಿ ಶ್ರೀಪಾದ ಸ್ವಾಮಿ ಅವರಿಗೆ ಧನ್ಯವಾದಗಳು. ಈ ವೇದಿಕೆ ಮೇಲೆ ನಾನು ಬರೋದಕ್ಕೆ ಎಲ್ಲದಕ್ಕೂ ಧೈರ್ಯ ಎಲ್ಲ ತುಂಬಿದ್ರು ಲತಕ್ಕ, ಸುಮಾ, ಕಕ್ಕಗುಜ್ಜ. ಅದಕ್ಕೆ ನಾನು ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸುತ್ತಾ ಇವತ್ತು ನಾನು ವಾಚಿಸುವ ಕವನ ಕರುನಾಡು. ಸಂಸ್ಕೃತಿಯ ನೆಲೆ ವೀಡಿದು, ಸಾಧಕರ ಕರ್ಮ ಭೂಮಿ ಇದು, ಜೀವ ತೆತ್ತ ಯೋಧರ ಮಣ್ಣಿದು, ಹೆಮ್ಮೆಯ ಕರುನಾಡಿದು, ಹೆಮ್ಮೆಯ ಕರುನಾಡಿದು. ಕಲಾವಂತಿಕೆಯ ಮಜಲುಗಳಿವು, ಸಕಾರಾತ್ಮಕ ಪ್ರೇರಣೆಯ ಕವಲಿದು, ಚಂದದ ಅಂದದ ಭಾವ ಇಹುದು, ಸೊಬಗಿನ ನೆಲೆ ವೀಡಿದು, ಸೊಬಗಿನ ನೆಲೆ ವೀಡಿದು. ಪ್ರಾಚೀನ ಭಾಷೆಯ ಸೊಗಡಿಹುದು, ಕೀರ್ತಿಗಾಥೆಯ ಮೆರೆದಿಹುದು, ಭವ್ಯ ಪರಂಪರೆಯ ಇತಿಹಾಸದ ಸಾಕ್ಷಿಯ ಹೆಮ್ಮೆಯ ನಾಡಿದು, ಪ್ರವಾಸಿಗರ ಸ್ವರ್ಗವಿಹುದು, ಕಣ್ಮನ ತಣಿಸುವ ನಮ್ಮ ಭಾರತವಿದು, ಸಂಗೀತ ನಾಟಕ ನೃತ್ಯಗಳ ಬೀಡಿದು, ಪ್ರಕೃತಿಯ ಸುಂದರ ಸೊಬಗಿಹುದು, ಇತಿಹಾಸ ಪರಂಪರೆಗಳ ಸೊಬಗಿಹುದು, ಸ್ವಾತಂತ್ರ್ಯ ಸಂಗ್ರಾಮದ ಮೆಲುಕಿಹುದು,
ತಿರಂಗ ಧ್ವಜದ ಮೆರುಗಿಹುದು, ತಿರಂಗ ಧ್ವಜದ ಮೆರುಗಿಹುದು, ಜಾತಿ ಮತಗಳು ಬೆಸೆದಿಹುದು. ಆದರೀಗ ಇವುಗಳನ್ನೆಲ್ಲ ಜತನದಿಂದ ಉಳಿಸಿಕೊಳ್ಳಬೇಕಿಹುದು. ಆದರೀಗ ಇವುಗಳನ್ನೆಲ್ಲ ಜತನದಿಂದ ಉಳಿಸಿಕೊಳ್ಳಬೇಕಿಹುದು. ಧನ್ಯವಾದಗಳು.
ಕವನ ವಾಚನ ಮಾಡಿದ ಕಥಾಗುಚ್ಛದ ಎಲ್ಲ ಸದಸ್ಯರಿಗೂ ಧನ್ಯವಾದಗಳು. ಈಗ ಜ್ಞಾನದೀಪದ ಯೋಗ ವಿದ್ಯಾರ್ಥಿ ಶ್ರೀಮತಿ ಗೀತಾ ಹೆಗ್ಡೆ ಅವರು ಈಗ ಒಂದು ಕವನ ವಾಚನವನ್ನ ಮಾಡಲಿದ್ದಾರೆ ಗೀತಾ ಚಿತ್ತಾರದಿಂದ.
ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ಗೀತಾ ಮೇಡಮ್ನ ಒಂದು ಕವನ ವಾಚನವನ್ನು ಮಾಡಲು ಪ್ರಯತ್ನ ಮಾಡುತ್ತೇನೆ. ರಾವಣನಿಗೆ ಹತ್ತು ತಲೆ ಎಂಬುದು ಎಷ್ಟು ನಿಜವೋ ಗೊತ್ತಿಲ್ಲ. ಸ್ತ್ರೀ ಎಂಬ ಶಕ್ತಿಗೆ ನೂರಾರು ಮುಖಗಳು, ಸಾವಿರಾರು ಕೈಗಳಿರುವುದು ಸತ್ಯ ಸತ್ಯ. ತಿದ್ದಿ ಕಲಿಸುವಾಗ ಶಾರದೆಯಾಗಿ, ತುತ್ತು ತಿನ್ನಿಸುವಾಗ ಅನ್ನಪೂರ್ಣೆಯಾಗಿ, ವ್ಯವಹಾರದಲ್ಲಿ ಚತುರ ಲಕ್ಷ್ಮಿಯಾಗಿ, ತಪ್ಪು ಖಂಡಿಸುವಾಗ ಚಂಡು ಚಂಡಿ ಚಾಮುಂಡಿಯಾಗಿ, ಇನಿಯನ ತಣಿಸುವ ರಾಧೆಯಾಗಿ, ಹತ್ತು ಹಲವು ಮುಖಗಳ ಮೂರ್ತಿವೆತ್ತ ರೂಪವೇ ಸ್ತ್ರೀಯಾಗಿಹಳು. ಮನಸ್ಸು ಹೂಬಳ್ಳಿಯಷ್ಟೇ ಎಂಬುದು ಕಾಪಿಡುವ ಸಮಯದಲ್ಲಿ ಕಾಂಡದಷ್ಟೇ ಗಟ್ಟಿ, ಸಹನೆಯಲ್ಲಿ ಭೂತಾಯಿ. ಲಾವಾರಸವ ಮಡಿಲಲ್ಲಿ ಅಡಗಿಸಿಕೊಂಡು ಜೇನುನೊಣದಂತೆ ಗೂಡು ಕಟ್ಟಿ ಸಲಹುವ, ಕಾಯಕದಲ್ಲಿ ಕೈಲಾಸ ಕಾಣುವ ಪ್ರಕೃತಿಯ ಅದ್ಭುತ ಅನುಪಮ ಸೃಷ್ಟಿ ಸ್ತ್ರೀಯಾಗಿಹಳು. ಶಕ್ತಿಯಾಗಿ, ಯುಕ್ತಿಯಾಗಿ, ಮಾತೆಯಾಗಿ, ಮಮತೆಯಾಗಿ, ಸಾಕಾರವಾಗಿ ಮೆರೆವ ಆ ಸ್ತ್ರೀ ಶಕ್ತಿಗೆ ನಮೋ ನಮೋ ಎನ್ನುವೆ. ಆ ಸ್ತ್ರೀ ಶಕ್ತಿಗೆ ನಮೋ ನಮೋ ಎನ್ನುವೆ.
ಬಹಳ ಸುಂದರವಾಗಿ ಭಾಷಣ ಮಾಡಿದಂತಹ ಗೀತಾ ಹೆಗಡೆ ಅವರಿಗೆ ಧನ್ಯವಾದಗಳು. ಈಗ ವಂದನಾರ್ಪಣೆ ಶ್ವೇತಾ ಅವರಿಂದ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಎಲ್ಲವರ ಬಿಡುವು ಮಾಡಿಕೊಂಡು ಇಲ್ಲಿವರೆಗೂ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತಹ ಎಲ್ಲ ಅತಿಥಿಗಳು ಕೂಡ ಧನ್ಯವಾದಗಳು. ಬರ್ಲಿ ಒಂದು ಚಪ್ಪಾಳೆ.
Thank you Geetha madam. ರೆಡಿಯಾಗಿ ರೆಡಿ. ಹಾ, ಪೂರ್ತಿ ಇದೆ, ಹಾಗೆ ಇದೆ.
ಹಾ, ಈಗ ಬರ್ತೀನಿ. ನಾನು ಕವನ ವಾಚನ ಮಾಡಿ ವಾಚನ ಮಾಡಿ
ಬಂದಿದೆ ಅಲ್ಲ?
ತ್ಯಾಗರಾಜ ಫಂಕ್ಷನ್ ಐದು ನಿಮಿಷ.
ರೆಡಿ, ಸರಿ, ಇಟ್ಬಿಡಿ. ಈಗ ಮಾತಾಡಿ.
ಹಾ,
ಈ ಕಡೆ.
ಅಲ್ಲಿ ಫಂಕ್ಷನ್.
ಕವನ ಕವನ ವಾಚನ ಮಾಡಿದ ಎಲ್ಲರಿಗೂ ಒಂದು ಕಿರುಕಾಣಿಕೆ ಇದೆ, ದಯವಿಟ್ಟು ಸ್ವೀಕರಿಸಬೇಕೆಂದು ಕೋರುತ್ತೇನೆ.
ಈ ಕಡೆ ಕೊಡಿ ಕೊಡಿ ಈ ಕಡೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಲತಾ ಜೋಶಿ ಅವರು ಮತ್ತು ವಿದ್ಯಾಮೂರ್ತಿ ಅವರಿಗೆ, ಮುಖ್ಯ ಅತಿಥಿಯಾಗಿ ಆಗಮಿಸಿರುವ ಸುಮಾ ಮೇಡಮ್, ಕವಿತಾ ಮತ್ತು ಮಲ್ಲಾರೆಡ್ಡಿ ಸರ್.
ಹಾಗೂ ರಾಜಶೇಖರ್ ಸರ್ ಅವರಿಗೆ, ಕವನ ವಾಚನ ಮಾಡಿದ ಕಥಾಗುಚ್ಛದ ಎಲ್ಲರಿಗೂ, ಜ್ಞಾನದೀಪದ ಹಿರಿಯ ಮತ್ತು ಕಿರಿಯ ಸದಸ್ಯರಿಗೆ, ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ, ಕಾರ್ಯಕ್ರಮ ಯಶಸ್ವಿಯಾಗಲು ಸಹಕರಿಸಿದ ಎಲ್ಲರಿಗೂ, ಮುಖ್ಯವಾಗಿ ರುಚಿ ರುಚಿಯಾಗಿ ಅಡುಗೆ ಮಾಡಿ ಬಡಿಸಿದ ಬಾಣಸಿಗರಿಗೂ ಧನ್ಯವಾದವನ್ನು ಅರ್ಪಿಸಲು ಇಚ್ಛಿಸುತ್ತೇನೆ. ಧನ್ಯವಾದಗಳು.
ಧನ್ಯವಾದ ಶ್ವೇತಾ. ಎದೆ ಬಗಿದರು ಇರಲಿ ಕನ್ನಡ, ಹೃದಯ ಬಡಿದರು ಬರಲಿ ಕನ್ನಡ, ಗರ್ವದಿಂದ ಹೇಳು ನನ್ನ ಭಾಷೆ ಕನ್ನಡ, ಹೆಮ್ಮೆಯಿಂದ ಹೇಳು ನಾನು ಕನ್ನಡಿಗ. ಈ ವೇದಿಕೆ ಮೇಲೆ ಅವಕಾಶ ಕೊಟ್ಟ ಎಲ್ಲರಿಗೂ ಕೂಡ ಧನ್ಯವಾದಗಳು. ಗೀತಾ ಮೇಡಮ್ ಇವರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ರಾಷ್ಟ್ರಗೀತೆಯೊಂದಿಗೆ ಕಾರ್ಯಕ್ರಮ ಮುಕ್ತಾಯ ಮಾಡೋಣ.
ದಯಮಾಡಿ ಎಲ್ಲರೂ ಎದ್ದು ನಿಂತ್ಕೋಬೇಕಾಗಿ ಕೋರುತ್ತೇನೆ. ರಾಷ್ಟ್ರಗೀತೆ. Okay, thank you sir. Sorry.
ಆಯ್ತಾ ಕತ್ಲೆ ಆಯ್ತಾ? ಕತ್ಲೆ ಆಯ್ತು, ಆಗೋಗಿಲ್ಲ ಬಿಡಿ. ಕತ್ಲೆ ಆಯ್ತು, ಬೇರೆ ಬೇರೆ ಯಾವ್ದಾದ್ರು ಸಾಂಗ್ ಹೇಳಿ, ಬೇರೆ ಸಾಂಗ್ ಹೇಳ್ಬಿಡಿ. ಹೇಳಿ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು.
ಶಾಂತಿ ಶಾಂತಿ ಶಾಂತಿ.
ಜೈ ಹಿಂದ್, ಜೈ ಕರ್ನಾಟಕ.